Audio Jungle.
ಇಂದು ಜಮಖಂಡಿ ಉಪವಿಭಾಗದ ಅಧಿಕಾರಿಗಳಿಗೆ, ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ತಹಶೀಲ್ದಾರ್ ಅವರಿಗೆ ತಳವಾರ ಮಹಾಸಭಾ ತಾಲೂಕು ಹಾಗೂ ನಗರ ಘಟಕದಿಂದ ಮನವಿ ಸಲ್ಲಿಸಲಾಗಿದೆ. ಸಂವಿಧಾನದ ಉಲ್ಲಂಘನೆ ಆಗದಂತೆ ತಳವಾರ ಜಾತಿಗೆ ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರ ಮತ್ತು ಸಿಂಧುತ್ವ, ನೌಕರಿ, ಮುಂಬಡ್ತಿ, ಶಾಲಾ ಕಾಲೇಜುಗಳ ಪ್ರವೇಶ, ಸಾಮಾಜಿಕ ಶೈಕ್ಷಣಿಕ ಸೌಲಭ್ಯಗಳನ್ನು ವಿತರಿಸುವ ಗೌರವಾನ್ವಿತ ಘನ ನ್ಯಾಯಾಲಯ ನಿರ್ದೇಶನವನ್ನ ಪಾಲಿಸುವ ಕುರಿತು ಮಾನ್ಯ ಜಮಖಂಡಿ ಉಪವಿಭಾಗದ ಅಧಿಕಾರಿಗಳಿಗೆ, ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಹಾಗೂ ತಹಶೀಲ್ದಾರ್ ಜಮಖಂಡಿ ಇವರಿಗೆ ಜಮಖಂಡಿ ತಾಲೂಕು ಘಟಕ ಹಾಗೂ ನಗರ ಘಟಕದ ವತಿಯಿಂದ ಮನವಿ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಸಿದ್ದರಾಮ ಮೀಸಿ ಜಿಲ್ಲಾ ಅಧ್ಯಕ್ಷರು ರಾಮು ತಳವಾರ್, ನಗರ ಘಟಕದ ಅಧ್ಯಕ್ಷರು ಸಂಗಮೇಶ್ ತಳವಾರ್, ಗ್ರಾಮೀಣ ಭಾಗದ ಅಧ್ಯಕ್ಷರು ಕೃಷ್ಣ ತಳವಾರ, ನಂದಪ್ಪ ತಳವಾರ, ಶಿವಜತ್ತಿ, ಆನಂದ ಪುಕಾಳೆ, ರಾಜು ಹಡಗಲಿ, ಬಸುಕೋಳಿ, ರಾಮು ಚಿಪ್ಪಲಕಟ್ಟಿ ಹಾಗೂ ಇನ್ನೂ ಅನೇಕ ಸಮಾಜ ಬಾಂಧವರು ಭಾಗವಹಿಸಿದ್ರು.
ತುಮಕೂರು ಮತ್ತು ಇನ್ನಿತರ ಎರಡು ಮೂರು ತಾಲೂಕು ಜಿಲ್ಲೆಗಳಲ್ಲಿ ಬಹು ಚರ್ಚಿತ ವಿಷಯ ಇದು. ಆ, ಈಗ ನೀವೇನು ರಿಟ್ ಪಿಟಿಷನ್ ಆರ್ಡರ್ ಕಾಪಿಯನ್ನು ತೋರಿಸ್ತಿದ್ದೀರಿ, ಅದನ್ನು ನಾನು ಡಿ ಸಿ ಅವರ ಗಮನಕ್ಕೆ ತಗೊಂಡು ಬರ್ತೀವಿ. ಡಿ ಸಿ ಅವರ ಮುಖೇನ ಆ, ಇಡೀ ಇಡೀ ಜಿಲ್ಲೆಗೆ ಒಂದೇ ನಿರ್ದೇಶನ ನೀಡೋ ಥರ ಆ, ಕೇಳ್ಕೊಳ್ಳೋಣ. ಇದರ ಸಾಧ್ಯತೆ ಬಾಧ್ಯತೆಗಳನ್ನು ಪರಿಶೀಲನೆ ಮಾಡಿ ನಾವು ಮುಂದುವರಿತೀವಿ.
ನಾವು ಉಪವಿಭಾಗಾಧಿಕಾರಿಗಳಿಗೂ ಹಾಗೂ ತಹಶೀಲ್ದಾರ್ ಸಾಹೇಬರಿಗೂ ಹಾಗೂ ಸಮಾಜ ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆಯವರಿಗೂ ಇವತ್ತು ಮನವಿ ಸಲ್ಲಿಸಿದ್ದೇವೆ. ನಮಗೆ ಸರ್ಕಾರದಿಂದ ಎಲ್ಲವೂ ಸಂವಿಧಾನಿಕವಾಗಿ ತಳವಾರ ಮಹಾಸಭಾ, ತಳವಾರ ಸ ಜಾತಿಯನ್ನು ಪರಿಶಿಷ್ಟ ಪಂಗಡದಲ್ಲಿ ಇರುವುದರಿಂದ ಈಗಾಗಲೇ ಸರ್ಕಾರ ನಮಗೆ ಜಾತಿ ಸರ್ಟಿಫಿಕೇಟು ಕೊಟ್ಟು ಒದಗಿಸಿದ್ದಾರೆ. ಆದರೂ ಸಹ ಕೆಲವೊಂದು ಸಂಘಟನೆ ಇದರಿಂದ ಆಡಳಿತ ನಡೆಸುವವರಿಗೆ ಗಲಿಬಿಲಿಯಾಗಿ ಕೆಲವೊಂದು ಕೆಲವೊಂದು ಸಂಘಟನೆಯಿಂದ ಅವರಿಗೆ ಪ್ರೆಷರ್ ಬರುವುದರಿಂದ, ಅವರ ಮೇಲೆ ಒತ್ತಡ ಬರುವುದರಿಂದ ನಮಗೆ ಸಿಂಧುತ್ವ ಜಾತಿ ಪ್ರಮಾಣ ಪತ್ರ ಒಂದು ಅಡೆತಡೆ ಆಗುವುದರಿಂದ ಅದರ ಪೂರ್ವಾಣತಿಯಲ್ಲಿ ನಾವು ಈ ಪ್ರದ ಈ ಪಾದಯಾತ್ರೆ ಜೊತೆಗೆ ಮನವಿ ಪತ್ರ ಸಲ್ಲಿಸಿದ್ದೇವೆ. ನಮ್ಮ ಸಮಾಜಕ್ಕೆ ಎಂಟು ಲಕ್ಷ ಸಮಾಜ ಇರುವಂಥ ಕರ್ನಾಟಕ ರಾಜ್ಯದಲ್ಲಿ ನಮಗೆ ಅನ್ಯಾಯ ಆಗುವ ಆಗದಾಗೆ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈಗಾಗಲೇ ನಮ್ಮ ಸಮಾಜವನ್ನು ಪರಿಶಿಷ್ಟ ಪಂಗಡದಲ್ಲಿ ಸೇರಿಸಿ ಆದೇಶ ಹೊರಡಿಸಿ ಈಗಾಗಲೇ ನಮಗೆ ಎಸ್ ಟಿ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ, ಸಿಂಧುತ್ವ ಪ್ರಮಾಣವನ್ನು ದೃಢೀಕರಿಸಿದ್ದಾರೆ. ಆದರೂ ಸಹ ಮೇಲೆ ಮೇಲೆ ಪ್ರಶ್ನೆ ಕೇಳಿ ಎಲ್ಲರಿಗೂ ಒಂದು ಕಾನೂನು ಮತ್ತು ನಮ್ಮ ತಳವಾರ ಸಮಾಜಕ್ಕೆ ಒಂದು ಕಾನೂನು ಆಗಬಾರ್ದು ಅಂತೇಳಿ ಇವತ್ತು ನಾವು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೂ, ಉಪವಿಭಾಗಾಧಿಕಾರಿಗಳಿಗೂ ಹಾಗೂ ಆ, ಸ ನಿ- ನಿರ್ದೇಶಕರು ಅವರಿಗೆ ನಾವು ಮನವಿ ಪತ್ರ ಇವತ್ತು ಸಲ್ಲಿಸಿದ್ದೇವೆ.